ಎಲ್ಲರಿಗೂ ಜೈ ಭೀಮ್. ದಲಿತ ಬಂಧುಗಳೇ, ಇವತ್ತು ದಲಿತ ಸಮುದಾಯ ಅತ್ಯಂತ ಸಂದಿಗ್ಧದ ಪರಿಸ್ಥಿತಿಯಲ್ಲಿ ಉ- ಉಳಿದಿದ್ದೇವೆ. ಇವತ್ತು ಏನು ಒಳ ಮೀಸಲಾತಿಯಿಂದ ಉದ್ಭವಿಸಿರ್ತಕ್ಕಂಥ ಪರಿಣಾಮಗಳು, ಅದರ ಮುಂದಿನ ಭವಿಷ್ಯ ಇವತ್ತು ಡೋಲಾಯಮಾನವಾದಂಥ ಪರಿಸ್ಥಿತಿಯಲ್ಲಿ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಯಸಿದ್ರು, ನಾವೆಲ್ಲರೂ ಒಟ್ಟಿಗೆ ಇರಬೇಕು ಅನ್ನುವುದು, ಆ ವಿಚಾರ ಒಟ್ಟಾರೆ ಅಭಿಪ್ರಾಯಕ್ಕೆ ಇವತ್ತು ಒಂದು ರೀತಿಯ ಆ, ಸಂಚಾಕಾರ ಬಂದಿದೆ. ಆದರೆ ಅನಿವಾರ್ಯವಾಗಿ ಇವತ್ತು ಏನು ಒಳ ಮೀಸಲಾತಿಯಿಂದ ಉದ್ಭವವಾಗಿರ್ತಕ್ಕಂಥ ಈ ಎಡ ಮತ್ತು ಬಲ ಪಂಗಡಗಳು ಮುಂದಿನ ದಿನಗಳಲ್ಲಿ ಒಂದಾಗಬಹುದು ಅನ್ನುವಂತಹ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ, ಇವತ್ತು ಸಂದಿಗ್ಧ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಈ ಸಂಕ್ರಮಣ ಕಾಲದಲ್ಲಿ ವಲಯ ಸಂಬಂಧಿತ ಉಪಜಾತಿಗಳಲ್ಲಿ ಬರ್ತಕ್ಕಂಥ ಇಪ್ಪತ್ತಾರು ಜಾತಿಗಳು ಜಾತಿ ಗಣತಿಯ ಸಂದರ್ಭದಲ್ಲಿ ತಾವು ಮನೆಗಳಿಗೆ ಬಂದಾಗ, ತಮ್ಮ ಮನೆಗಳಿಗೆ ಬಂದಾಗ ತಾವು ವೈಯಕ್ತಿಕವಾಗಿ ನೀವು ಏನೇ ವಿಚಾರಗಳು ವೈಯಕ್ತಿಕವಾಗಿದ್ರೂ ಕೂಡ ನೀವು ಜಾತಿ ಗಣತಿಗೆ ಬಂದಾಗ ಆದಿ ಕರ್ನಾಟಕ ವಲಯ ಎನ್ನುವಂತಹ ಪದವನ್ನು ಬಳಸಿ ನೀವು ತಾವೆಲ್ಲರೂ ಕೂಡ ವಲಯ ಸಂಬಂಧಿತ ಉಪಜಾತಿಗಳೆಲ್ಲರೂ ಕೂಡ ವಲಯ ಅಂತೇಳಿ ಜಾತಿ ಗಣತಿಯಲ್ಲಿ ತಮ್ಮ ಜಾತಿಯನ್ನ ನಮೂದಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಏಕೆ ಅಂತಂದ್ರೆ ಇದು ಅಂಕಿಅಂಶಗಳ ಆಧಾರದ ಮೇಲೆ ಆರ್ಥಿಕ ಮತ್ತು ಸಾಮಾಜಿಕ ಪರಿಸ್ಥಿತಿಗಳನ್ನ ಅಳತೆಗೋಲಾಗ್ತಾ ಇರೋದ್ರಿಂದ ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಏನು ಮಾದಿಗ ಸಮುದಾಯದ ನಮ್ಮ ಸಹೋದರರು ಎಲ್ಲ ಉಪಜಾತಿಗಳನ್ನು ಸೇರಿಸಿ ಮಾದಿಗ ಅಂತ ಬರೆಸ್ತಾ ಇದ್ದಾರೆ, ಅದು ಅಂಕಿಅಂಶಗಳಿಗಾಗಿ ಮಾಡ್ತಾ ಇದ್ದಾರೆ, ಒಳ್ಳೇದಾಗ್ಲಿ. ಜೊತೆಗೆ ವಲಯ ಸಂಬಂಧಿತ ಎಲ್ಲ ಉಪಜಾತಿಗಳು ಕೂಡ ತಮ್ಮ ಜಾನ ಜಾತಿ ಗಣತಿಯ ಸಂದರ್ಭದಲ್ಲಿ ವಲಯ ಅನ್ನುವ ಬರ್ಸೋದ್ರ ಮುಖಾಂತರ ಸ್ಪಷ್ಟ ಗಣತಿಯನ್ನ ಕೊಟ್ಟು ಅಂಕಿಅಂಶಗಳಿಗೆ ಸಹಕಾರ ಕೊಡಬೇಕು ಅಂತೇಳಿ, ಬೇರೆ ಯಾವುದೇ ಗೊಂದಲಗಳಿಗೆ ಈಡಾಗದೇನೆ ವಲಯ ಎನ್ನುವಂಥ ಪದವನ್ನೇ ಬಳಸಿ ತಮ್ಮ ಜಾತಿಯನ್ನ ನಮೂದಿಸಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯನ್ನ ಮಾಡ್ತೇನೆ. ಈ ಅಂಕಿಅಂಶಗಳಿಗೆ ಇದು ಹೆಚ್ಚು ಮಹತ್ವ ಕೊಡುತ್ತಾ ಇರೋದ್ರಿಂದ ನಾನು ನನ್ನ ಜಾತಿಯನ್ನ ವಲಯ ಎಂದು ಕೊಡ್ತಾ ಇದ್ದೇನೆ. ಅದಕ್ಕೆ ತಾವೆಲ್ಲರೂ ಕೂಡ ವಲಯ ಅಂತೇಳಿ ನಮೂದಿಸಬೇಕು. ತಮ್ಮ ಪಕ್ಕದ ಮನೆಯವರಿಗೆ, ಅರಿವಿಲ್ಲದವರಿಗೆ ವಲಯ ಅಂತ ಕೊಡಿ ಅಂತೇಳಿ ತಾವು ಅವರಿಗೆ ಎಚ್ಚರಿಸಬೇಕು. ಮತ್ತೆ ಯಾರ್ಯಾರು ಹೊಸ ಹೊಸ ಲೇಔಟ್ಗಳಲ್ಲಿ ಹೋಗಿದ್ದಾರೆ ಅಥವಾ ಕೂಲಿಗಳಿಗೆ ಹೋಗಿದ್ದಾರೆ ಅಂಥವರು ಇಲ್ಲದಂಥ ಸಂದರ್ಭದಲ್ಲಿ ಅವರನ್ನ ಎಚ್ಚರಿಸಿ ಎಲ್ರಿಗೂ ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತೆ ತಮಗೆ ಅವೈಲಬಿಲಿಟಿ ಇರ್ತಕ್ಕಂಥ ಎಲ್ಲ ಫೇಸ್ಬುಕ್ಗಳಲ್ಲೂ ಕೂಡ ವಲಯ ಸಂಬಂಧಿತ ಎಲ್ಲ ಉಪಜಾತಿಗಳು ವಲಯ ಎನ್ನುವಂತಹ ಉಪಜಾತಿಯನ್ನ ಕೊಟ್ಟು ತಾವು ಅಂಕಿಅಂಶಗಳಿಗೆ ಸಹಕಾರ ಕೊಡಬೇಕು ಅಂತೇಳಿ ಮತ್ತೊಮ್ಮೆ ನಾನು ಮನವಿಯನ್ನ ಮಾಡ್ತೇನೆ.